ಪ್ರಮುಖ ಘಟ್ಟ, ಅದಕ್ಕೆ ಮೊದಲೇ ಹೆಜ್ಜೆ ಇಟ್ಟಿದ್ದೀರಾ. ಈ ಖುಷಿ ಕ್ಷಣಗಳ ಬಗ್ಗೆ ಹೇಳಿ ಅಂತ.
ತುಂಬಾನೇ ಖುಷಿ ಆಗ್ತಿದೆ ಮೇಡಮ್. ಅಂದರೆ ನಂಗಿದೆಲ್ಲ ನನ್ನ ವಾಯ್ಸ್ ಅಷ್ಟು ಜೋರಿಲ್ಲ. ಇಷ್ಟು ಜನ ನಾನು ಯಾವತ್ತೂ ನೋಡಿರಲಿಲ್ಲ. ಇವ್ರಿಗಾದ್ರೆ ಸ್ವಲ್ಪ ಪರಿಚಯ ಇರುತ್ತೆ. ನಾನು ತುಂಬ ಭಾವುಕಳಾದರೆ ತುಂಬ ಓವರ್ವೆಲ್ಮಿಂಗ್ ಅನ್ನಿಸ್ತು. ಇಷ್ಟು ಪ್ರೀತಿ, ಇಷ್ಟು ಆಶೀರ್ವಾದ, ತುಂಬ ಖುಷಿ ಆಯಿತು.
ಸರ್, ಮೈಸೂರಿನಲ್ಲಿ ಸೆಟ್ಲ್ ಆಗುವಂಥದ್ದು, ಮೈಸೂರಿನಲ್ಲಿ ಬರುವಂಥದ್ದು ಏನಾದ್ರು ಇದೆಯಾ ಪ್ಲಾನ್? ಮೈಸೂರಲ್ಲಿ
ಹಂಗೇನಿಲ್ಲ ಸರ್, ಮೈಸೂರಿಗೆ ಬರ್ತಾನೆ ಇರ್ತೀನಿ. ಕೆಲಸ ಎಲ್ಲೆಲ್ಲಿರುತ್ತೆ ಅಲ್ಲಿ.
ಸೆಟ್ಲ್ ಆಗುವಂಥದ್ದು, ಮೈಸೂರಲ್ಲಿ ಮನೆ ಮಾಡಿ ಇರುವಂಥದ್ದು. ಶಿವಣ್ಣನು ಇಲ್ಲೇ ಮನೆ ಮಾಡಿದ್ದಾರೆ, ಆ ರೀತಿಯಾಗಿ ಮೈಸೂರಿನಲ್ಲೇ.
ಅಲ್ಲ, ಇವಾಗೇನು 1 ಅವರ್ ಇದೆ ಶೂಟಿಂಗು ಎಲ್ಲ. ಕೆಲಸ ಇಲ್ಲ ಅಂದಾಗ ಆಲ್ಮೋಸ್ಟ್ ಇಲ್ಲೇ ಇರ್ತೀವಿ, ಎರಡು ಕಡೆ ಇರ್ತೀವಿ. ಸೊ ಡೆಫಿನೆಟ್ಲಿ ಸರ್, ಮೈಸೂರು ಯಾವಾಗ್ಲೂ ಅದೊಂದು, ನಾನು ಅಂತಲ್ಲ, I think mostly ಮೈಸೂರಲ್ಲಿ ಬೆಳೆದಿರೋರ್ಗೆ ಎಲ್ರಿಗೂ ಅಥವಾ ಹೊರಗಡೆಯಿಂದ ಬಂದು ಮೈಸೂರಿಗೆ ಕನೆಕ್ಟ್ ಆಗಿರೋರು ಎಲ್ರಿಗೂ ಅದೊಂದು ಎಮೋಷನ್ ಯಾವಾಗಲೂ ಅದು ಇದೇ ಇರುತ್ತೆ, ಕ್ಯಾರಿ ಆಗ್ತಾನೆ ಇರುತ್ತೆ.
ಓಕೆ, ನಿರೀಕ್ಷೆಯಂತೆ ಆಗಿದೆ ಸರ್.
ಮೇಡಮ್ ಧನ್ಯತಾ ಮೇಡಮ್, ಧನ್ಯತಾ ಮೇಡಮ್, ನಿಮಗೆ ಅಂದ್ರೆ
ಈಗ ಮೈಸೂರಿನ
Yes sir, yes sir, yes sir.
ಮನೆಯವರು ತುಂಬಾ ತುದಿಗಾಲಲ್ಲಿ ನಿಂತಿರೋ ನಿಮ್ಮನ್ನ
ತುಂಬ ಚೆನ್ನಾಗಾಗಿದೆ ಎಲ್ಲ, ಇಡೀ ಕುಟುಂಬ ಎಲ್ಲರೂ ತುಂಬ ಖುಷಿಪಟ್ಟಿದ್ದಾರೆ.
ಬರಮಾಡ್ಕೊಳ್ಳೋಕೆ ಡಾಲಿಯವ್ರ ಮನೆಯವರು ತುಂಬಾ ತುದಿಗಾಲಲ್ಲಿ ನಿಂತಿದ್ರು. ಯಾಕಂದ್ರೆ ನಿನ್ನೆ ಮಾತಾಡ್ತಾ ತುಂಬಾ ಖುಷಿ ವ್ಯಕ್ತಪಡಿಸ್ತಾ ಇದ್ರು ನಿಮ್ಮ ಬರುವಿಕೆಗಾಗಿ. ಆ ಕುಟುಂಬದ ಬಗ್ಗೆ ಮಾತಾಡೋದಾದ್ರೆ,
ಅವ್ರ ಕುಟುಂಬ ನನ್ನ ಕುಟುಂಬ ಇದ್ದಂಗೆ ಒಂದು ವರ್ಷದಿಂದ ಇದ್ದೀವಿ ಸರ್. ನನ್ನ ಮನೆಗೆ ಹೋಗೋ ಥರ ಫೀಲಿಂಗ್ ಇದೆ. ತುಂಬ ಖುಷಿಯಿಂದ ನಾನು ಹೋಗೋಕ್ಕೆ ಕಾಯ್ತಾ ಇದ್ದೀನಿ ಇವಾಗ.
ನಮ್ಮ ಕುಟುಂಬ ಅವ್ರ ಕುಟುಂಬ, ಅವ್ರ ಕುಟುಂಬ ನಮ್ಮ ಕುಟುಂಬ, ಎಲ್ಲ ನಮ್ಮ ಕುಟುಂಬ, ಎಲ್ಲ ಒಂದೇ ಕುಟುಂಬ.
ಎಲ್ಲ ನಮ್ಮ ಕುಟುಂಬ.
ಅಲ್ಲಿ ನಿನ್ನೆ ವೇದಿಕೆ ಮೇಲೆ ಇದ್ದಾಗಲೂ ಕೂಡ ನಿಮ್ಗೊಂದು ಕಾಡಲ್ಲಿ ಅಥವಾ ಒಂದು ಇದು ಕಾಣಿಸ್ತಾ ಇದೆ. ಯಾಕಂದ್ರೆ ಅಭಿಮಾನಿಗಳು ಬರ್ತಾ ಇದ್ರೆ ಏನೋ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟು ಆತಂಕನೂ ಕಾಡ್ತಾ ಇತ್ತು. ಸೊ ಅದೆಲ್ಲವೂ ಕೂಡ ಮೀರಿ ಚೆನ್ನಾಗಾಗಿದೆ. ಸೊ ವೇದಿಕೆ ಮೇಲೆ ಇದ್ದಾಗಲೂ ಕೂಡ ಅಭಿಮಾನಿಗಳು ಬಿಟ್ಕೊಡ್ಲಿಲ್ಲ ಅಂತ.
ಹೌದು, ಅಂದರೆ ಒಂದು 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 ಭಯ ಇತ್ತಲ್ಲ, ಅಂದರೆ ತುಂಬ ನೂಕು ನುಗ್ಲಾಟ ಆದರೆ ಈ ಥರದೊಂದು ಭಯ ಇದ್ದೇ ಇರುತ್ತೆ ಯಾವಾಗಲೂ ಈ ಥರ ಆಗಬೇಕಾದ್ರೆ. ಬಟ್ ನನಗೆ ಅವರು ಆ ಲೈನಲ್ಲಿ ಅವರು ಪಾಸ್ ಆಗ್ತಿದ್ರಲ್ಲ, ಅದು ಬಹಳ ಖುಷಿ ಕೊಡ್ತಾಯಿತ್ತು. ಅವ್ರ ಪಾಡಿಗೆ ಅವ್ರು ನೋಡಿಕೊಂಡು ತುಂಬ ಖುಷಿಯಾಗಿ, ಹಂಗಾಗಿ ಅವಾಗವಾಗ ಅವಾಗವಾಗ ಅವರಿಗೆ ವಿಶ್ ಮಾಡಿಕೊಂಡು, ಯಾಕಂದರೆ ಅದಕ್ಕೆ I think it demands respect. ಅವ್ರಿಗೆ ಅದ್ರ ತುಂಬ ದೊಡ್ಡ ಗೌರವ ಕೊಡಬೇಕು. ಏಕೆಂದರೆ ಅದೊಂದು ನಾವೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ ಅದನ್ನು ಎಷ್ಟು ಚೆನ್ನಾಗಿ ಫಾಲೋ ಮಾಡ್ಕೊಂಡು ಅವರು ತುಂಬ ಖುಷಿಯಾಗಿ ಊಟ ಮಾಡ್ಕೊಂಡು ಹೋದ್ರಲ್ಲ, ಅದಕ್ಕೆ ಎಷ್ಟು ಗೌರವ ಸಲ್ಲಿಸಿದ್ರು ಸಾಲಲ್ಲ.
ಸರ್, ನಿಮ್ಮ ಸ್ನೇಹಿತರು ಚಿತ್ರರಂಗದ ಹಿರಿಯರೆಲ್ಲ ಬಂದಿದ್ರು. ಸಾಕಷ್ಟು ಮದುವೆ ಆದ ನಂತರ ಯಾವ ರೀತಿ ಇರಬೇಕು, ಡಾಲಿ ಧನಂಜಯನಿಗೆ ಯಾರು ದೃಷ್ಟಿ ಬೀಳಬಾರ್ದು, ಸಾಕಷ್ಟು ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ, ಯಾವ ರೀತಿ ಇರಬೇಕು ಅನ್ನೋ ರೀತಿಯಲ್ಲಿ ಒಂದಷ್ಟು ಸಜೆಷನ್ಗಳು ಕೊಡಬೇಕು, ಅವರ ಆರೈಕೆ, ಪ್ರೀತಿಗಳು.
ನಮ್ಮ ಚಿತ್ರರಂಗದ ಕುಟುಂಬಕ್ಕೆ ಯಾವಾಗಲೂ ಆಭಾರಿ ಸರ್. ನಾನು ಸ್ಟಾರ್ಟಿಂಗ್ ಬಂದಾಗ್ಲಿಂದನೂ ಇವತ್ತವರೆಗೂ ಪ್ರತಿಯೊಂದು ಹೆಜ್ಜೆಲ್ಲೂ ನನ್ನ ಫ್ರೆಂಡ್ಸ್ ಆಗಲಿ, ಹಿರಿಯರಾಗಲಿ ಎಲ್ಲರೂ ತುಂಬ ಚೆನ್ನಾಗಿ welcome ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಪ್ರೀತಿಯಿಂದ ತಪ್ಕೊಂಡಿದ್ದಾರೆ. ಅದಕ್ಕೆ ಯಾವಾಗಲೂ ಆಭಾರಿ ನಾನು.
ಸರ್, ಈಗ ಪ್ರೀತಿ ಅಭಿಮಾನ ಸಾಕಷ್ಟು ತೋರಿಸಿದ್ದಾರೆ, ಜವಾಬ್ದಾರಿ ಹೆಚ್ಚಾಗಿದೆ ಇನ್ನೂ ಅಂತೇಳಿ ಈ ಪ್ರೀತಿ ಅಭಿಮಾನ.
ಡೆಫಿನೆಟ್ಲಿ ಸರ್, ರೆಸ್ಪಾನ್ಸಿಬಿಲಿಟಿ ತುಂಬ ಜಾಸ್ತಿನೇ ಇರುತ್ತೆ, ಅದು ಯಾವಾಗಲೂ ಇರುತ್ತೆ. ನಾನು ಅದಕ್ಕೆ
ಇರ್ಲಿ ಇರ್ಲಿ ಬಿಡಿ.
ಅದೊಂದು ದೊಡ್ಡ ಜವಾಬ್ದಾರಿನೇ. ಯಾಕೆಂದರೆ ನಾವು ಒಂದು ಸರಿ ನಾವು ಒಂದೊಂದು ಎಮೋಷನಲಿ ಕನೆಕ್ಟೆಡ್ ಆದಾಗ, ನಮ್ಮ ಜೊತೆ ಅವರು ಎಮೋಷನಲಿ ಕನೆಕ್ಟೆಡ್ ಆದಾಗ ಡೆಫಿನೆಟ್ಲಿ ಒಂದೊಂದು ದೊಡ್ಡ ಜವಾಬ್ದಾರಿನೇ ಅದು. ಅದನ್ನು ನಿಭಾಯಿಸಲೇಬೇಕು, ಅದ್ರ ಕಡೆಗೆ ನಂಬಿಕೆ ಉಳಿಸ್ಕೊಳ್ಳೋ ಕಡೆಗೆ ಕೆಲಸ ಮಾಡಲೇಬೇಕು. ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀವಿ, ಹಿಂಗೆ ಇರಲಿ ನಿಮ್ಮ ಪ್ರೀತಿ ಆಶೀರ್ವಾದ ಎಲ್ಲ, ತಪ್ಪು ಮಾಡಿದಾಗ ತಿದ್ದಿ ಅಂತ ಕೂಡ ಹೇಳ್ತಾ ಇರ್ತೀವಿ. ಆ್ಯಂಡ್ ಅದು ಕೂಡ ತುಂಬ ಇಂಪಾರ್ಟೆಂಟು.
ಸರ್, ಮದುವೆ ಫಲಿತಾಂಶ.
ಸರ್ ಬಹಳ ಮುಖ್ಯವಾಗಿ ಸರ್, ಈಗ ಮುಂದೆ.
ಸರ್, ಈಗ ನಿಮ್ಮ ಮದುವೆ ಸಂಪ್ರದಾಯಗಳ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಈ ಸಂಪ್ರದಾಯಗಳ ಬಗ್ಗೆ ಹೇಳಿ.
ಸರ್, ನನ್ನಿಂದ ಯಾರಿಗಾದ್ರು ತೊಂದರೆ ಆಗಿದೆಯಾ?
ಇಲ್ಲ ಇಲ್ಲ ಇಲ್ಲ, ಅಲ್ಲ, ಖುಷಿ ಪಟ್ಟಿದ್ದಾರೆ
ಇಲ್ಲ, ಅದು ಖುಷಿಯಿಂದ
ನಾನು ಹೇಳ್ತಿರೋದು ಎಲ್ಲರೂ ಖುಷಿ ಪಟ್ಟಿದ್ದಾರಲ್ವಾ?
ಸಾಂಪ್ರದಾಯಿಕವಾಗಿ.
ಕುಟುಂಬ ಖುಷಿ ಪಟ್ಟಿದೆ, ಅಭಿಮಾನಿಗಳು ಖುಷಿ ಪಟ್ಟಿದ್ದಾರೆ, ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಸೊ I think ಆ ಖುಷಿ ಮುಖ್ಯ ಆಗುತ್ತೆ. ಆ್ಯಂಡ್ it's okay. ಈಗ ನನ್ನ ಮೇಲೆ ಪ್ರೀತಿ ಇರೋದಕ್ಕೇ ಅವರೆಲ್ಲರೂ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನನ್ನ ಮೇಲೆ ಒಂದು ಪ್ರೀತಿ ಇರೋದಕ್ಕೆ, ನನ್ನ ಮೇಲೆ ಒಂದು ಏನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರೋದಕ್ಕೆ ಅವರೆಲ್ಲರೂ ಆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಆ್ಯಂಡ್ it's okay. ಏನಾಗುತ್ತೆ, ನಾವು ಎಲ್ಲದನ್ನು ಅಂದರೆ ನಾವು I don't know, ನನಗೆ ಇದಕ್ಕೆ ಎಕ್ಸ್ಪ್ಲನೇಷನ್ ಮಾಡೋಕ್ಕೆ ಬರಲ್ಲ. I don't think ಎಲ್ಲದನ್ನು ಒಂದೇ ಚಪ್ರದಡಿ ತರೋಕ್ಕಾಗಲ್ಲ. And at the same time ಎಲ್ಲದನ್ನು ಡೈಸೆಕ್ಟು ಮಾಡೋಕ್ಕಾಗಲ್ಲ. ಆ ಥರದ್ದು ಒಂದು ನಾವು ಒಂದು ಸಿಸ್ಟಮಲ್ಲಿ ಇದ್ದೀವಿ. I think common man ಜೊತೆ ನಾವು ಇರಬೇಕಲ್ಲ. ಸೊ ಜೊತೆಗೆ ಅವ್ರ ಜೊತೆಗಿರಬೇಕು, ಅವ್ರನ್ನೂ ಜೊತೆ ಕರ್ಕೊಂಡು ಹೋಗಬೇಕು. ಆ್ಯಂಡ್ ಎಲ್ಲರದು ಆ್ಯಂಡ್ ಹೆಂಗೆ ಹೇಳಿ ಅದನ್ನ, ಅದೇ ಹೇಳದ್ನಲ್ಲ, ಯಾರಿಗೂ ತೊಂದರೆ ಕೊಡ್ದಲ್ಲೇ ಏನು ಮಾಡಿದ್ರು ತಪ್ಪಲ್ಲ ಸರ್.
ಈಗ ಅಭಿಮಾನಿಗಳಿಗೆ
I think okay. ನಾ ಹೇಳ್ತಿರೋದು
ಕೃತಜ್ಞತೆ ಹೇಳೋ ಸಂದರ್ಭದಲ್ಲಿ ಒಂದಷ್ಟು ಎಮೋಷನಲ್ ಆದ್ರಿ, ಭಾವನಾತ್ಮಕವಾಗಿ ನಮಸ್ಕಾರ ಮಾಡುವಂಥದ್ದು.
ಅದು ಯಾರಿಗಾದ್ರೂ ಆಗತ್ತೆ ಸರ್. ನೀವು ಬಂದು ನಿಂತ್ಕೊಂಡ್ರು ಆ ಥರ ಜನ ಪ್ರೀತಿಸ್ಬಿಟ್ರೆ ನಿಮಗೆ ಬಗ್ಬೇಕು ಅಂತಲೇ ಅನಿಸುತ್ತೆ. ನನಗೆ ಇನ್ನೂ ನೆನಪಿದೆ, ನನ್ನ like before Tagaru and after Tagaru ಎಲ್ಲ. ನಾನು ಬಿಫೋರ್ ಟಗರು ಒಂದು ರೇಜಲ್ಲಿ ಇದ್ದೆ, ಒಂದು ಕೋಪ ಇದು ಎಲ್ಲದೂ ಇರೋದು. ಬಟ್ ಒಂದ್ಸರಿ ಜನ ಪ್ರೀತಿಸೋಕೆ ಶುರು ಮಾಡಿದ್ಮೇಲೆ ಗೊತ್ತಿಲ್ಲದಲ್ಲೇ ಬಗ್ಬಿಡ್ತೀವಿ ಸರ್. ಅದು ಸಾಧ್ಯನೇ. ಅದು ಯಾರು ಯಾವ ಕಲಾವಿದಂಗಾದರೂ ಸಾಧ್ಯನೇ. ಕಲಾವಿದ ಬೆಂಡಾಗ್ಯದೇ ಪ್ರೀತಿಗೆ. ಸೊ ಹಂಗಾಗುತ್ತದೆ ಅಷ್ಟೆ.